ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಒಂದು ಸಾಂಬಾರು ಮತ್ತು ನುಗ್ಗೆ ಸೊಪ್ಪಿನ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಯಾಕಂದರೆ ಎಲ್ಲರೂ ನುಗ್ಗೆ ಸೊಪ್ಪನ್ನ ಬೇಯಿಸ್ಬಿಟ್ಟು ಮಾಡ್ತಾರೆ, ನಾನು ಡೈರೆಕ್ಟು ಅದು ಒಗ್ಗರಣೆ ಹಾಕಿ ಮಾಡ್ತೀನಿ. ಇದು ಮೈಸೂರು ಕಡೆ ಮಾಡೋದು, ಹುಳಿ ಗಂಜಿ ಅಂತ ಮಾಡ್ತಾರೆ. ಟೊಮೊಟೊ ಹುಳಿ ಉಪಯೋಗಿಸ್ಕೊಂಡು ನಾನು ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ನೋಡಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ, ನೋಡಿ. ನೋಡಿ, ಈಗ ನಾನು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಸುಮಾರು ಒಂದು ಒಂದಿಷ್ಟು ನುಗ್ಗೆ ಸೊಪ್ಪಿದೆ. ನಿಮ್ಮ ಮನೆಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ, ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಮೊಟ್ಟೆ ಮೊಟ್ಟೆ ಒಂದು ಎಂಟು ಮೊಟ್ಟೆ ತೊಗೊಂಡಿದ್ದೀನಿ. ನೋಡಿ, ಅರ್ಧ ಬಟ್ಲು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಇದು ಇದಿಷ್ಟು ನಾಲ್ಕು ಐಟಮು ಪಲ್ಯಕ್ಕೆ. ಇನ್ನು ಮಿಕ್ಕಿದ್ದು ನೋಡಿ ಸಾರು, ಕನ್ಫ್ಯೂಸ್ ಆಗಬೇಡಿ. ನೋಡಿ, ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಇದು ಹುಳಿ ಗಂಜಿ ಮಾಡೋಕ್ಕೆ. ಇದು ನಾನು ಹೇಳಿದ್ನಲ್ಲ ಮೈಸೂರು ಕಡೆ ಮಾಡ್ತಾರೆ ಅಂತ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮೂರು ದಿನ ನಾಲ್ಕು ದಿನ ಇಟ್ಕೊಂಡು ತಿಂದ್ರೂ ಸಕ್ಕತ್ತಾಗಿರುತ್ತೆ. ನೋಡಿ, ಹಾಗೆ ನಾನು ಒಂದು ಸ್ಮಾಲ್ ಸೈಜು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ನಾನು ಇದಕ್ಕೆ ಒಗ್ಗರಣೆ ಸಾಂಬಾರಿಗೆ ಉಪಯೋಗಿಸ್ಕೋತೀನಿ. ನೋಡಿ, ಈಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಎರಡು ಗೆಡ್ಡೆ. ಇದು ಬೆಳ್ಳುಳ್ಳಿನೇ ಚೆನ್ನಾಗಿ ಟೇಸ್ಟ್ ಕೊಡೋದು ಇದಕ್ಕೆ. ನೋಡಿ, ನಾನು ಸುಮಾರು ಒಂದು ಆರೆಂಜ್ ಗಾತ್ರದ್ದು ಹುಳಿ ತೆಗ್ದಿಟ್ಕೊಂಡಿದ್ದೀನಿ. ಇದು ಹುಣಸೆ ಹುಳಿ. ಇದು ಹುಳಿ ಗಂಜಿ ಅಂದರೆ ಹುಳಿ ಸ್ವಲ್ಪ ಜಾಸ್ತಿ ತೊಗೋಬೇಕು. ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದು ನಾನು ಮನೇಲೇ ಮಾಡಿರೋ ಸಾಂಬಾರು ಪುಡಿ. ಇವಾಗ ನಾನು ಒಂದು ವಾರ ಆಗಿದೆ ಮಾಡಿ. ಯಾರಾದರೂ ಬೇಕಾದರೆ ತೊಗೊಳ್ಳಿ. ಇದನ್ನು ಬೇಕಿದ್ದರೆ ಇದಕ್ಕೆ ಮಟನ್ ಮಸಾಲ ಮನೇಲಿ ಮಾಡಿರೋದನ್ನು ಹಾಕೋಬೋದು, ಬೇಕಾದರೆ ಹಾಗೆ ಹುಳಿ ಪುಡಿನೂ ಹಾಕೋಬೋದು. ಮಟನ್ ಮಸಾಲ ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾರಾದರೂ ಮಟನ್ ಮಸಾಲ ಮಾಡೋರಿಗೆ ಗೊತ್ತಿರುತ್ತೆ ಇದು ನಾವು ಯಾ ಏನೇನು ಐಟಮ್ ಉಪಯೋಗಿಸಿದ್ದೀವಿ ಅಂತ. ನೋಡಿ, ಇದು ಸಾಸಿವೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಇದು ನೋಡಿ ಒಗ್ಗರಣೆಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ನೋಡಿ, ಈಗ ನಾನು ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಹೆಸ್ರು ಕಾಳು ಬೇಯಿಸ್ಕೋಬೇಕು. ಹೆಸ್ರು ಕಾಳು, ಟೊಮೊಟೊ. ನೋಡಿ, ಅದೆಷ್ಟು ಬೇಯಬೇಕು ಅಷ್ಟು ನಾನು ನೀರು ಹಾಕ್ಕೊತೀನಿ. ಇದನ್ನು ಸಾರಿಗೆ ಉಪಯೋಗಿಸ್ಕೊತೀನಿ. ನೋಡಿ, ಟೊಮೊಟೊ ಹಾಕ್ತಾಯಿದ್ದೀನಿ, ನಾಲ್ಕು ಟೊಮೊಟೊ. ನಿಮಗೆ ಸಾಂಬಾರು ಎಷ್ಟು ಬೇಕಾಗುತ್ತೆ ನೋಡಿ ಹಾಕ್ಕೊಳ್ಳಿ. ನಾಲ್ಕು ಟೊಮೊಟೊ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ಅರ್ಧ ಬಟ್ಲು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಕಾಳು ತೊಳೆದು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಹೆಸ್ರು ಕಾಳಿಗೆ ಎಷ್ಟು ಬೇಕಷ್ಟು ಬೇಯೋ ಉಪ್ಪು ಹಿಡಿಯೋಷ್ಟು ರುಚಿಗೆ ತಕ್ಕನಾಗೆ. ಆಮೇಲೆ ಉಪ್ಪು ಸೇರಿಸ್ಬೇಕು.
ಇದು ಒಂದು ವಿಜಲ್ ಬಂದರೆ ಸಾಕು. ನೋಡಿ ಸ್ನೇಹಿತರೆ, ಒಂದು ವಿಜಲ್ ಆಗಿದೆ, ತೆಗಿತಾ ಇದ್ದೀನಿ. ಟೊಮೊಟೊ ತಣ್ಣಗಾಗಬೇಕು. ನೋಡಿ, ಇದನ್ನು ಒಂದು ಪಾತ್ರೆಗೆ ಸೋರಿಸ್ಕೊತಾ ಇದ್ದೀನಿ. ಎಗ್ ಬುರ್ಜಿ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಎಗ್ ಬುರ್ಜಿ ಮಾಡೋಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಹೇಳಿದ್ದೀನಿ, ಕಣ್ಣಳತೆಲೇ ಹಾಕೋತೀನಿ. ನೋಡಿ, ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೋಡಿ, ಹಾಗೆ ನಾನು ಮೂರು ಈರುಳ್ಳಿ ಹಾಕ್ಕೊತೀನಿ. ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗೆ ನೋಡಿ ಹುರ್ಕೋಬೇಕು. ನಾನು ಸ್ವಲ್ಪ ಸ್ಟೀಮಲ್ಲಿ ಹುರಿತೀನಿ, ಸ್ಟೀಮ್ ಹಾಕ್ತೀನಿ. ಮೀಡಿಯಮ್ ಫ್ಲೇಮ್ ಮಾಡಿ. ನೋಡಿ ಎಷ್ಟು ಹಾಕ್ತೆ, ಎಷ್ಟು ಕಮ್ಮಿ ಆಗೋಯ್ತು ಎಣ್ಣೆಗೆ ಹಾಕಿದ ತಕ್ಷಣ. ಇವಾಗ ಚಳಿ ಇದೆ, ಚಳಿಗಂತೂ ನುಗ್ಗೆ ಸೊಪ್ಪು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಜೊತೆ. ಇದನ್ನು ಈ ಸಾರಿಗೆ ಹುಳ್ಳಿಕಾಳು ಬೇಕಿದ್ರೆ ಬೇಯಿಸಿ ಪಲ್ಯ ಮಾಡ್ಕೋಬೋದು. ಇದಕ್ಕೆ ಈ ಥರ ಮೊಟ್ಟೆನೂ ಮಾಡ್ಕೋಬೋದು ಅಥವಾ ಮೊಟ್ಟೆ ಬೇಯಿಸ್ಕೋಬೋದು. ಇದು ಸ್ವಲ್ಪ ಸ್ಟೀಮಲ್ಲಿ ಬೇಯಲಿ, ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟೀಮಲ್ಲಿ ಬೇಯಿಸಿದ್ರೆ. ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ, ಬೇಗನೆ ಆಗುತ್ತೆ, ಲೇಟೇನಾಗಲ್ಲ. ಹಾಗೆ ನೋಡಿ, ನಾನು ಇದಕ್ಕೆ ಮಟನ್ ಮಸಾಲ ಮತ್ತು ಹುಳಿ ಪುಡಿ ಎರಡೂ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾವು ಮಟನ್ ಮಸಾಲ ಯಾವ ಥರ ಮಾಡ್ತೀವಿ ಅಂತ ನಾನು ಹಾಕಿದ್ದೀನಿ ವಿಡಿಯೋಲಿ, ನೋಡಿರೋರಿಗೆ ಗೊತ್ತಿರುತ್ತೆ. ನಾವು ಸೇಲ್ ಕೂಡ ಮಾಡ್ತೀವಿ ಅಂತ ಕೆಲವ್ರಿಗೆಲ್ಲ ಗೊತ್ತು. ಈಗ ನೋಡಿ, ನಾನು ಮೂರು ಸ್ಪೂನ್ ಹಾಕೊಂಡಿದ್ದೀನಿ. ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಮಧ್ಯ ಮಧ್ಯೆ ತಿರುಗಿಸ್ಕೊತಾ ಇರಬೇಕು. ಸ್ವಲ್ಪ ಸ್ಟೀಮಲ್ಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಈ ಥರ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ನೋಡಿ, ರುಬ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೋಬೇಕು ಟೊಮೊಟೊನ, ಯಾಕಂದರೆ ಟೊಮೊಟೊನ ಬೇಯಿಸಿನೇ ರುಬ್ಕೋಬೇಕು. ಬಿಸ್ ಬೇಯಿಸಿ ರುಬ್ಕೊಂಡ್ರೇ ಚೆನ್ನಾಗಾಗೋದು. ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಹೆಸ್ರು ಕಾಳಿಗೂ ಹಾಕಿದ್ದೀನಿ ಉಪ್ಪು. ಸ್ವಲ್ಪ ನುಗ್ಗೆ ಸೊಪ್ಪಿಗೆ ಎಷ್ಟು ಬೇಕು ಅಷ್ಟು ಸೇರಿಸ್ತಾ ಇದ್ದೀನಿ.
ಹಾಗೆ ನೋಡಿ, ನಾನು ಹೆಸ್ರು ಕಾಳು ಬೇಯಿಸಿರೋದು ಸೇರಿಸ್ತಾ ಇದ್ದೀನಿ. ನೋಡಿ, ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಎಂಟು ಮೊಟ್ಟೆ ಒಡೆದು ಹಾಕೊತಾ ಇದ್ದೀನಿ. ಯಾಕೆಂದರೆ ಇದೇ ಥರ ಹಾಕೋಬೇಕು. ಏನಂದರೆ ಅಕಸ್ಮಾತ್ ಸಿಪ್ಪೆ ಡೈರೆಕ್ಟಾಗಿ ಹೊಡೆದ್ರೆ ಒಳಗಡೆ ಬಿಡು ಬೀಳುತ್ತೆ ಅಂತ ಈ ಥರ ನಾನು ಮೊಟ್ಟೆನ ಒಡ್ಕೊಳ್ಳೋದು. ಅಕಸ್ಮಾತ್ ಏನು ಗೊತ್ತಾ ನೋಡಿ, ಈ ಥರ ಹಾಕ್ಕೊಂಡ್ರೆ, ಈ ಥರ ಬೌಲ್ಗೆ ಹಾಕ್ಕೊಂಡ್ರೆ ಅದು ಕೆಳಗಡೆ ಹೋಗಿ ನಿಂತ್ಕೊಳ್ಳುತ್ತೆ ಅಕಸ್ಮಾತ್ ಬಿದ್ದರೆ. ನೋಡಿ, ಮೊಟ್ಟೆ ಹಾಕೋತಾ ಇದ್ದೀನಿ. ನೋಡಿ, ಹೇಳಿದ್ನಲ್ಲ, ಪೀಸ್ ಏನಾದರೂ ಇದ್ದರೆ ಇದರೊಳಗಡೆನೆ ಉಳ್ಕೊಳ್ಳುತ್ತೆ. ಇದು ನುಗ್ಗೆ ಸೊಪ್ಪನ್ನ ನಾನು ಬೇಯಿಸಿ ಕೂಡ ಮಾಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗೆ ಸೊಪ್ಪಿಗೆ ಕಾಳಿಗೆ ಎಲ್ಲ ಹೊಂದ್ಕೊಳ್ಳುತ್ತೆ, ಮೊಟ್ಟೆ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರ ಮಾಡೋದು, ಮಾಡ್ತಿತ್ತು ನಮ್ಮಮ್ಮ ಆವಾಗ. ಉರಿ ಜಾಸ್ತಿನೇ ಇಟ್ಕೊಂಡಿದ್ದೀನಿ, ಸೀಸ್ಕೋಬಾರ್ದು, ಫ್ರೈ ಮಾಡ್ಕೋಬೇಕು. ಅರ್ಧ ಬರ್ಧ ಮಾಡ್ಕೋಬಾರ್ದು, ಇಲ್ಲ ಅಂದರೆ ಮೊಟ್ಟೆ ಮೊಟ್ಟೆ ಥರ ಸ್ಮೆಲ್ ಬರುತ್ತೆ. ಇದನ್ನು ಚೆನ್ನಾಗೆ ಫ್ರೈ ಮಾಡಬೇಕು. ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿದ್ದೀನಿ. ನೋಡಿ, ಈ ಥರ ಹುರ್ಕೋಬೇಕು. ಯಾಕಂದರೆ ಇದು ಮೊಟ್ಟೆ ಹೊಲ್ಸು ವಾಸನೆ ಬರಬಾರ್ದು. ಈ ಥರ ಸೊಪ್ಪಿಗೆ ಹಾಕಿ ಹುರಿದಾಗ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಜಾಸ್ತಿ ಹಾಕಿದ್ರೆ ತಳ ಹಿಡಿಯಲ್ಲ. ಆರೋಗ್ಯದ ದೃಷ್ಟಿಯಿಂದ ಎಣ್ಣೆ ಕಮ್ಮಿ ಹಾಕೋಬೇಕು. ಯಾಕಂದರೆ ಪ್ರೋಟೀನ್ ಎಲ್ಲ ಮೊಟ್ಟೆ ನುಗ್ಗೆ ಸೊಪ್ಪಲ್ಲೇ ಇರುತ್ತೆ. ಕೆಲವರಂತೂ ತಿನ್ನೋದೇ ಇಲ್ಲ, ಕಹಿ ಬರುತ್ತೆ ಅಂತ. ಅದು ಬಿಳಿ ನುಗ್ಗೆ, ಬಿಳಿ ಬೆಳ್ಳಗಿರುತ್ತಲ್ಲ, ಅದನ್ನು ಮಾಡ್ಕೋಬೇಕು. ಕರಿ ನುಗ್ಗೆನೂ ಬರುತ್ತೆ. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ತಾಯಿ ಮನೇಲಂತೂ ನಾವು ಒಂದು ತಿಂಗಳಿಗೆ ಎರಡು ಸರಿ ಮೂರು ಸರಿ ನಮ್ಮ ಅಕ್ಕ ಬರ್ತಾನೇ ಇರ್ತಾರೆ, ತರ್ತಾನೇ ಇರ್ತಾರೆ ಫ್ರೆಶ್ಶಾಗೆ. ಹಂಗೆ ಟೇಸ್ಟ್ ನೋಡ್ಕೊಂಬಿಡ್ತೀನಿ. ಈಗ ಉಪ್ಪು ಸರಿ ಇದೆ ನೋಡ್ಕೊತೀನಿ, ಯಾಕಂದರೆ ಮೊಟ್ಟೆಲೂ ಉಪ್ಪಿರುತ್ತೆ, ಹೆಸ್ರು ಕಾಳಿಗೂ ಉಪ್ಪು ಹಾಕಿದ್ದೀನಿ. ನಾನು ಯಾವಾಗಲೂ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಆಮೇಲೆ ನೋಡಿ ಹಾಕ್ಕೊತೀನಿ. ಎಷ್ಟು ಮಳೆ ಬಂದ್ರೂ ಸೆಕೆನೆ. ಹ್ಞೂ ವಾವ್ ವಾವ್ ವಾವ್, ಸಕ್ಕತ್ತಾಗಿದೆ. ಹ್ಞೂ ಸೂಪರು. ಆಯಿತು, ಸಾರು ಮಾಡೋದು ತೋರಿಸ್ತೀನಿ ಈಗ. ನೋಡಿ, ಆಗಿದೆ ಪಲ್ಯ. ಸೈಡ್ಗೆ ಎತ್ತಿಕ್ಕೊಂಡು ಈಗ ನಾನು ಸಾಂಬಾರು ಒಗ್ಗರಣೆ ಹಾಕೋದು ತೋರಿಸ್ತೀನಿ ನೋಡಿ. ನಾನು ಅದೇ ಕುಕ್ಕರ್ ಇಡ್ತಾಯಿದ್ದೀನಿ ನೋಡಿ. ಇದು ಚುಕ್ಕಿ ಚುಕ್ಕಿ ಇರೋದು ಅವತ್ತು ನಾನು ಕೇಕ್ ಮಾಡೋಕ್ಕೋಗಿ ಸ್ವಲ್ಪ ಈ ಥರ ಆಗಿದೆ. ಏನು ಅನ್ಕೋಬೇಡಿ, ಕುಕ್ಕರು ತುಂಬ ದೊಡ್ಡ ಕುಕ್ಕರ್ ಇತ್ತು, ಅದು ಇಡೋದು ಬೇಡ ಅಂದ್ಬಿಟ್ಟು ಚಿಕ್ಕ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಏನು ಈ ಥರ ಕುಕ್ಕರಲ್ಲಿ ಮಾಡ್ತಾಯಿದ್ದೀರಾ ಅಂತ ಕಮೆಂಟ್ ಹಾಕ್ಬೇಡಿ. ನೋಡಿ, ಇದು ಬ್ಯಾಡಗಿ ಗುಂಟೂರು ಎರಡು ಇದೆ. ಫ್ಲೇವರ್ಗೆ ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿ, ಚೆನ್ನಾಗಿರುತ್ತೆ ನೋಡಿ. ಈಗ ನಾನು ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಿಮ್ಮ ಬೆಳ್ಳುಳ್ಳಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಯಾಕಂದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ನಾನು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಮೀಡಿಯಮ್ ಸೈಜು. ನಾಲ್ಕು ತೊಗೊಂಡಿದ್ದೆ, ಮೂರು ಎಗ್ ಬುರ್ಜಿಗೆ ಹಾಕಿದ್ದೀನಿ. ನಿಜಕ್ಕೂ ಸಕ್ಕತ್ತಾಗಿರುತ್ತೆ. ನಾನು ಸುಮ್ಮನೆ ಏನೋ ರೆಸಿಪಿ ತೋರಿಸ್ಬೇಕು ಅಂತ ಮಾಡಲ್ಲ, ನಾನು ಚೆನ್ನಾಗಿದ್ರೇ ಅಡುಗೆ ಮಾಡಿ ತೋರಿಸೋದು. ಹಾಗೆ ನೋಡಿ, ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಬೇಗ ಬೇಯಲಿ ಅಂತ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬೆಂದರೆ ಒಗ್ಗರಣೆಯಲ್ಲಿ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಪುಡಿ ಉಪ್ಪು. ನಾನು ಆಮೇಲೆ ಸ್ವಲ್ಪ ನೋಡಿಬಿಟ್ಟು ಕಲ್ಲುಪ್ಪು ಹಾಕ್ತೀನಿ. ನಾನು ಚೆನ್ನಾಗಿ ಫ್ರೈ ಆಗಲಿ ಅಂತ ಹಾಕ್ತೆ. ಯಾವುದೇ ಐಟಮ್ಗಾಗಲಿ ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಹಾಕಿದ್ರೆ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಂಪಾರ್ಟೆಂಟು ತಿಳ್ಕೊಂಡಿರಿ, ಯಾಕಂದರೆ ಇದನ್ನು ಹುಳಿನ ಹುಳಿ ಗಂಜಿ ಅಂದರೆ ಇದಕ್ಕೆ ಹಾಕಬೇಕು ಒಗ್ಗರಣೆಗೇ. ಜಾಸ್ತಿ ಹುಳಿ ಅನ್ಸಲ್ಲ ತಿನ್ನಬೇಕಾದ್ರೆ, ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಸಖತ್ತಾಗಿರುತ್ತೆ. ಎಲ್ಲರೂ ಏನು ಮಾಡ್ತಾರೆ, ಜೊತೆಲೇ ಹಾಕೊಂಡ್ಬಿಡ್ತಾರೆ. ಆ ಥರ ಹಾಕಕ್ಕೆ ಹೋಗಬೇಡಿ. ಫ್ಲೇವರು ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಬೇಕಿದ್ರೂ ಹುಳಿ ಕಮ್ಮಿ ಅನ್ಸಿದ್ರೆ ಹಾಕೊಳ್ಳಿ. ನಾನು ಸುಮಾರು ಒಂದು ಆರೆಂಜ್ ಗಾತ್ರದ್ದು, ಸಣ್ಣ ಆರೆಂಜ್ ಗಾತ್ರದ್ದು ಹುಳಿ ತೆಗ್ದಿಟ್ಕೊಂಡಿದ್ದೆ. ಈ ಥರ ಸ್ವಲ್ಪ ಎಣ್ಣೆ ಬಿಟ್ಟಂಗಾಗುತ್ತೆ, ಆಗ ಖಾರ ಹಾಕ್ಕೊಳ್ಳಿ ರುಬ್ಬಿರೋದು.
ಅದಕ್ಕೆ ಮೈಸೂರು ಕಡೆ ಎಲ್ಲ ಹುಳಿ ಗಂಜಿ ಅಂತಾರೆ. ನಮ್ಮ ರಿಲೇಷನ್ ಒಬ್ಬರು ಮನೆಗೆ ಬಂದಿದ್ದರು, ಮಾಡಿ ತೋರಿಸಿದ್ರು. ಅದಕ್ಕೆ ನಾನು ಚೆನ್ನಾಗಿತ್ತು, ಒಂದು ಟೂ ಡೇಸ್ ಇಟ್ಕೊಂಡು ತಿಂದಿದ್ವಿ. ನೋಡಿ, ನಾನು ಹೆಸ್ರು ಕಾಳು ಬೇಯಿಸಿದ ನೀರು, ಜಾರ್ ತೊಳೆದಿದ್ದ ನೀರು ಹಾಕ್ತಾಯಿದ್ದೀನಿ. ನಿಮ್ಗೇನಾದರೂ ಹುಳಿ ಕಮ್ಮಿ ಆಯಿತು ಅಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹುಳಿ ಹಾಕ್ಕೊಳ್ಳಿ. ನನ್ನ ನಾಲ್ಕು ಟೊಮೊಟೊ ಹಾಕಿದ್ದೀನಿ. ಇದು ಅನ್ನಕ್ಕಂತೂ ಎರಡು ದಿನ ಮೂರು ದಿನ ಇಟ್ಕೊಂಡು ತಿಂದರೂ ಸಕ್ಕತ್ತಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಅದಕ್ಕೆ ಇದು ನುಗ್ಗೆ ಸೊಪ್ಪು ಮೊಟ್ಟೆ ಮಾಡಿ ತೋರಿಸಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚಳಿ ಚಳಿ, ಮಳೆ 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 ಚೆನ್ನಾಗಿ ಬರ್ತಾಯಿದೆ ಇವಾಗ. ಹ್ಞೂ ನೋಡಿ, ಇಷ್ಟು ತೆಳ್ಳಗಿದ್ರೆ ಸಾಕು, ತುಂಬ ಏನು ಗಟ್ಟಿ ಬೇಡ. ಬೇಕಿದ್ರೆ ನೀರು ಹಾಕ್ಕೋಬೋದು. ನಾನು ನೋಡಿ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಸೇರಿಸ್ತೀನಿ ಇನ್ನೊಂದು ಸ್ವಲ್ಪ. ಸ್ವಲ್ಪ ಕುದ್ರೆ ಸಾಕು, ಜಾಸ್ತಿ ಏನು ಕುದಿಸೋದು ಬೇಡ. ಮೂರ್ತಿ
ನೋಡಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಈ ಥರ ಹೆಚ್ಚಿನೇ ಹಾಕ್ಕೋಬೇಕು ಕೊತ್ತಂಬರಿ, ಚೆನ್ನಾಗಿರುತ್ತೆ.
ಸಾರು ಚೆನ್ನಾಗೆ ಆಗಿದೆ, ಸಖತ್ ಟೇಸ್ಟಿಯಾಗಿದೆ, ಉಳುಳುಳುಳಿಯಾಗಿ. ಅಲ್ಲೇ ಟೇಸ್ಟ್ ಮಾಡಿದೆ, ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ. ಬೇಕಾದರೆ ಉಪ್ಪು ಹಾಕೋಬೋದು. ಮುದ್ದೆ ಸರ್ವ್ ಮಾಡ್ತಾಯಿದ್ದೀನಿ, ದೊಡ್ಡ ಮುದ್ದೆ. ನಾವು ಯಾಕಂದರೆ ಅನ್ನ ಜಾಸ್ತಿ ತಿನ್ನಲ್ಲ, ದೊಡ್ಡ ಮುದ್ದೆ ತಿಂತೀವಿ ನಾವು ಗೌಡ್ರು. ನೋಡಿ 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 ಸ್ನೇಹಿತರೆ, ಗಂಜಿ ಹುಳಿ ಅಂತ ಇದ್ರ ಹೆಸರು ಸಕ್ಕತ್ತಾಗಿ ಬಂದಿದೆ. ನಿಜವಾಗ್ಲೂ ನಾನು ಯಾವತ್ತೂ ಈ ಥರ ಸಾರು ಮಾಡ್ತಿರ್ಲಿಲ್ಲ. ಹೇಳಿದ್ನಲ್ಲ, ನಮ್ಮ ರಿಲೇಷನ್ ಒಬ್ಬರು ಮೈಸೂರಲ್ಲಿದ್ದಾರೆ, ಅವ್ರು ಮಾಡಿ ತೋರಿಸಿದ್ದು, ನಾನು ಮತ್ತೆ ಮಾಡಿದ್ದೀನಿ. ಯಾಕಂದರೆ ಇದು ನೋಡಿ ನುಗ್ಗೆ ಸೊಪ್ಪು ಎಗ್ ಬುರ್ಜಿ ಸಕ್ಕತ್ತಾಗಿದೆ. ನೀವು ಒಂದ್ಸರಿ ಈ ಥರ ಮಾಡಿ ಊಟ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ನಿಜವಾಗ್ಲೂ ಚೆನ್ನಾಗಿದೆ. <laughs> ವಿಡಿಯೋ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಬಾಯ್, subscribe ಆಗಿ.